ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಮೀನಾ ಬಂದು ನಿಂತ್ಕೊಂಡಿರ್ತಾಳೆ. ಮಂಜ ಮತ್ತು ಅವ್ರ ತಾಯಿ ಮಲಗೋಕೆ ಎಲ್ಲ ಹಾಸಿಗೆ ರೆಡಿ ಮಾಡ್ತಾ ಇರ್ತಾರೆ. ಅಮ್ಮ ಅಕ್ಕ ಬಂದಿದ್ದಾರೆ ಅಂದಾಗ ಇವಾಗ ಏನಕ್ಕೋ ಬರ್ತಾಳೆ ಮೀನಾ ಇಷ್ಟೊತ್ತಲ್ಲಿ ಅಂತಾರೆ. ನೋಡಮ್ಮ ಅಲ್ಲಿ ಅಂತಂದಾಗ ಮೀನವ್ರ ತಾಯಿನ ಸಹ ಮೀನಾ ನೋಡಿ ಶಾಕ್ ಆಗಿ ಹೋಗ್ತಾರೆ. ಈ ಕಡೆ ಮೀನಾ ಬಂದು ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಯಾಕೆ ಮೀನಾ ಏನಾಯಿತು ಅಂತ ಅಂದಾಗ ಏನೂ ಮಾತಾಡ್ದೆ ನಾನು ಸೈಲೆಂಟಾಗಿ ನಿಂತ್ಕೊತಾಳೆ. ನಾನು ನಿನ್ನ ತಾಯಿ ಕಣೆ, ಅಲ್ಲಿ ಏನಾಗಿರ್ಬೋದು ಅಂತ ಊಹೆ ಮಾಡೋಷ್ಟು ಗೊತ್ತಾಗಲ್ವ ನನಗೆ, ನಾನೇನು ಅಷ್ಟೊಂದು ದಡ್ಡಿನ, ನಾನು ಮೊದಲೇ ಹೇಳಿದೆ ನಿನಗೆ ಇದೆಲ್ಲ ಬೇಡ ಅಂತ ಹೇಳಿ. ಅವಳು ಜೀವನನ ಏನು ಚೆನ್ನಾಗಿ ಮಾಡೋಕ್ಕೋಗಿ ನಿನ್ನ ಜೀವನ ಹಾಳು ಮಾಡ್ಕೊಂಡಲ್ಲ ನಿನ್ನ ಕೈಯಾರೆ, ನಿನಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ನೀನು ಏನಕ್ಕೆ ದುಡುಕಿ ಈ ಥರ ನಿರ್ಧಾರ ತೊಗೋಬೇಕಿತ್ತು ಅಂತಂದಾಗ ಈ ಕಡೆ ಮೀನಾ ಇಲ್ಲಮ್ಮ, ನಾನು ಒಂದು ವೇಳೆ ಹೋಗದೇ ಇದ್ರೂ ಅವರೇ ಮದುವೆ ಆಗೋಕ್ಕೆ ರೆಡಿಯಾಗಿದ್ದರು, ನಾನು ಇಲ್ದೇನೂ ಸಹ ಮದುವೆ ಮಾಡ್ಕೊತ ಇದ್ರಮ್ಮ, ಅದಕ್ಕೋಸ್ಕರ ನಾನು ಹೋಗಿ ಮಾಡಿದೆ, ಯಾವುದೇ ಕಾರಣಕ್ಕೂ ನಾಳೆ ದಿನ ನಮಗೆಲ್ಲ ಇದ್ದು ಯಾರೂ ಬಂದಿಲ್ಲ ಅಂತ ಭಾವನೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹೋಗಿ ಮದುವೆ ಮಾಡಿದೆ ಅಂದಾಗ ಈ ಕಡೆ ಮೀನಾ ತಾಯಿನೂ ಸಹ ಏನು ಮಾತಾಡದೆ ಸುಮ್ಮನಾಗಿ ಹೋಗ್ತಾಳೆ. ಅದರಲ್ಲೂ ನಾನು ಅನಾಥೆ, ನನಗೆ ತಂದೆ ಇದ್ದಿದ್ರೆ ನನ್ನ ಇಷ್ಟಪಟ್ಟಿರೋ ಹುಡ್ಗನ್ ಕೊಟ್ಟು ಮದುವೆ ಮಾಡೋರು ಅಂದ್ಲು. ನನಗೆ ತುಂಬ ಬೇಜಾರಾಯ್ತಮ್ಮ, ಏನು ಮಾಡೋದು ಹೇಳೋಣ ಅಂದ್ಕೊಂಡೆ, ಆದರೆ ಹೇಳೋವಂಥ ಸಿಚುವೇಶನ್ ನನಗೆ ಬಂದೇ ಇಲ್ಲ ಅಂತಾಳೆ. ಅದಕ್ಕೆ ಮೀನಾ ತಾಯಿ ಆಯಿತು ಕಣೆ, ಈಗ ಏನು ಮಾಡೋಕ್ಕಾಗುತ್ತೆ ಹೇಳು, ಇದನ್ನ ಯಾವ ರೀತಿ ಸರಿ ಮಾಡೋದು ಅಂದಾಗ, ಇಲ್ಲಮ್ಮ ಅವ್ರೀಗ ಸದ್ಯಕ್ಕೆ ಕುಡ್ದಿದ್ದಾರೆ, ಆ ಮತ್ತಲ್ಲಿದ್ದಾರೆ, ಖಂಡಿತವಾಗ್ಲೂ ಅವ್ರು ಕುಡ್ದಿದ್ದೆಲ್ಲ ಇಳಿದಿದ್ದಾದ್ಮೇಲೆ ನನ್ನನ್ನು ಕರ್ಕೊಂಡು ಹೋಗೋಕೆ ಬಂದೇ ಬರ್ತಾರೆ ಅವರು, ನನ್ನ ಮೇಲೆ ಅವರಿಗೆ ತುಂಬ ಪ್ರೀತಿ ಇದೆ, ಆ ಕ್ಷಣಕ್ಕೆ ಕೋಪ ತೋರಿಸ್ತಾರೆ ಅಷ್ಟೇ ಅಂತೇಳಿ ಈ ಕಡೆ ಮೀನಾ ಮಾತಾಡ್ತಾಳೆ. ಸರಿ ಆಯಿತು ಬಾ ಮಲ್ಕೊಳ್ಳೋಣ ಅಂತೇಳಿ ಹಾಸಿಗೆ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಈ ಕಡೆ ಇವ್ರು ಮೂವರು ಸಹ ಕುಡ್ಕೊಂಡು ಕೂತ್ಕೊಂಡಿರ್ತಾರೆ. ಯಾಕೋ ಸೂರ್ಯ ಏನೋ ಆಯಿತು ನಿನಗೆ, ಯಾಕೋ ಕುಡಿಯೋಕೆ ಬಂದಿದ್ಯಾ ಅಂದಾಗ, ಏನಪ್ಪ ಮಾಡೋದು, ನನ್ನ ತಂಗಿ ಅವ್ರ ತಂಗಿ ಮದುವೆ ನನಗೆ ಗೊತ್ತಿಲ್ಲದೆ ಮಾಡಿಬಿಟ್ಲು, ನನಗೊಂದು ಮಾತು ಹೇಳ್ಬೋದಿತ್ತಲ್ಲ, ನಂಗೆ ತುಂಬ ಅವಮಾನ ಆಯಿತು, ಈ ರೀತಿ ಮಾಡ್ತಾಳಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ರವಿ ಸರಿ ಆಯಿತು ಕಣೋ, ಏನು ಮಾಡೋಕ್ಕಾಗ್ತೈತೆ ಅಂತ ಹೇಳಿ ಅಂತಾರೆ. ಸರಿ ಅಮ್ಮ ಅತ್ತಿಗೆ ಇಲ್ಲಲ್ಲ, ಏನಕ್ಕೆ ಅತ್ತಿಗೆ ಮೀನಾ ಮೀನಾ ಅಂತ ಕರಿತಾ ಇದೆಯಾ, ನೀನೇ ಅಲ್ವಾ ಮನೆ ಬಿಟ್ಟು ಓಡಿಸಿದ್ದು ಅಂತೇಳಿ ಅಂತಾರೆ. ಹೌದು ಮನೆ ಬಿಟ್ಟು ಓಡಿಸ್ದೆ, ಆದರೆ ಏನಾದ್ರು ಬೇಕು ಅಂದರೆ ಮೀನಾ ಮೀನಾ ಅಂತ ಹೇಳಿ ನನಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂತೇಳಿ ಅಂತಾರೆ. ಅದೇ ಟೈಮ್ಗೆ ಕಡೆ ಮನೋಜ, ಅಲ್ಲ ಕಣೋ ಮೀನಾ ಇದೊಂದೇ ಸುಳ್ಳು ಹೇಳಿದಾರೆ ಅಂತ ಹೆಂಗೆ ಅನ್ಕೊಂತ್ಯಾ, ಇದಕ್ಕೂ ಮುಂಚೆ ಸುಮಾರು ಸುಳ್ಳುಗಳು ಹೇಳಿರ್ಬೋದು, ಯಾರಿಗೆ ಗೊತ್ತು ಅಂತೇಳಿ ಅಂತಾನೆ. ಏನೋ ಈ ಥರ ಅಂತೀಯಾ, ಸುಮ್ಮನಿರು ಅಂತೇಳಿ ಈ ಕಡೆ ರವಿ ಅಂತಾನೆ. ನಿಂಗೆ ಗೊತ್ತಾಗಲ್ಲ ಸುಮ್ಮನಿರೋ, ಎಷ್ಟೊಂದು ಸುಳ್ಳು ಹೇಳಿರ್ಬೋದು ಇದಕ್ಕೂ ಮುಂಚೆ ಅಂತ ಹೇಳಿ ಅಂದಾಗ, ಹೌದಾ ಸರಿ ಆಯಿತು ಕೇಳ್ತೀನಿ ಅಂತ ಹೇಳಿ ಸೂರ್ಯ ಅಂತಾನೆ. ಓ ಫೋನ್ ಮಾಡಿ ಕೇಳೋ ನೀನು, ದಬಾಯಿಸು, ಎಷ್ಟು ಸುಳ್ಳು ಹೇಳಿದೆ ಇದಕ್ಕೂ ಮುಂಚೆ, ಇದೊಂದೇ ಸುಳ್ಳು ಅಥವಾ ಇದಕ್ಕೂ ಮುಂಚೆ ಬೇರೆ ಇನ್ನೂ ಏನಾದರೂ ನನ್ನ ಹತ್ರ ಮುಚ್ಚಿಟ್ಟಿರೋದು ಇದೆಯಾ ಅಂತ ಕೇಳು ಅಂತ ಅಂದಾಗ ಸರಿ ಆಯಿತು ಅಂತ ಹೇಳಿ ಸೂರ್ಯ ಈ ಕಡೆ ಮೀನಾಗೆ ಕಾಲ್ ಮಾಡಿ ಕೇಳ್ತಾನೆ. ಈ ಕಡೆ ಮೀನಾಗೆ ಕಾಲ್ ಬಂದಿದ ತಕ್ಷಣ ಅವರಮ್ಮ ಯಾರು ಇಷ್ಟೊತ್ತಲ್ಲಿ ಕಾಲ್ ಮಾಡೋದು ಅಂದಾಗ, ನೋಡಮ್ಮ ನಾನು ಹೇಳಿದ್ನಲ್ವ ನಾನು ಬಿಟ್ಟಿರಲ್ಲ ನನ್ನ ಗಂಡ ಅಂತೇಳಿ, ನೋಡಿ ಕಾಲ್ ಮಾಡ್ತಾ ಇದ್ದಾರೆ ಅಂತೇಳಿ ಅಂತಾರೆ. ಸರಿ ಆಯಿತು ಮಾತಾಡಿ ಏನು ಅಂತಂದು ಅಂದಾಗ ಈ ಕಡೆ ಮೀನಾ ಕಾಲ್ ಪಿಕ್ ಮಾಡಿ ಯಾಕ್ರಿ ಏನ್ರಿ ಅಂತ ಅಂದಾಗ, ನಿನ್ನ ನನಗೊಂದು ನಿಜ ಹೇಳಬೇಕು, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರ್ದು ಅಂದಾಗ ಸರಿ ಆಯಿತು ಏನು ಹೇಳಿ ಅಂತ ಕೇಳ್ತಾಳೆ. ಅದಕ್ಕೆ ಇದೊಂದೇ ನಾನು ಸುಳ್ಳು ಹೇಳಿರೋದು ಅಥವಾ ಇದಕ್ಕೂ ಬಿಟ್ಟು ಇನ್ನು ಬೇರೆ ಏನಾದ್ರು ಸುಳ್ಳುಗಳು ನನ್ನ ಹತ್ರ ಮುಚ್ಚಿಟ್ಟಿದೆಯಾ ಅಂತೇಳಿ ಕೇಳ್ತಾರೆ. ಯಾಕೆ ಈ ಥರ ಕೇಳ್ತಾ ಇದ್ದೀರಾ ಅಂತಂದಾಗ, ಹೌದು ನನಗೆ ಇವ್ರು ಹೇಳಿದ್ರು ಅದಕ್ಕೆ ಕೇಳ್ತಾ ಇದ್ದೀನಿ ಅಂತೇಳಿ ಈ ಕಡೆ ಅಂತಾನೆ. ಅದಕ್ಕೆ ಯಾರು ಹೇಳಿದ್ರು ಅಂತ ಅಂದಾಗ ಈ ಕಡೆ ಸ್ಟೀಲ್ ಪಾತ್ರೆಗಳು ಮಾರೋನು ಅಂತೇಳಿ ಸೂರ್ಯ ಅಂತಾನೆ. ಈ ಕಡೆ ಮನೋಜಲ್ಲೂ ನಾನು ಸ್ಟೀಲ್ ಪಾತ್ರೆ ಮಾಡೋದಲ್ಲ, ಶೋರೂಮ್ ಇಟ್ಕೊಂಡಿದ್ದೀನೋ ನಾನು, ಐದು ಮನೋಜನ ಹೋಗ್ಬಿಟ್ಟು ಸ್ಟೀಲ್ ಪಾತ್ರೆ ಅಂತ ಎಲ್ಲರೂ ಅಂದಾಗ ಈ ಕಡೆ ಹೌದು ಹೌದು ಶೋರೂಮ್ ಓನರು ಅಂತ ಹೇಳಿ ಈ ಕಡೆ ಸೂರ್ಯ ಮೀನಾಗೆ ಅಂತಾನೆ. ಅದಕ್ಕೆ ಮೀನಾ ಕಾಲನ್ನು ಕಟ್ ಮಾಡಿಬಿಡ್ತಾಳೆ, ಏನೂ ಮಾತಾಡೋದಿಲ್ಲ. ಮತ್ತೆ ಕಾಲನ್ನು ಕಟ್ ಮಾಡಿಬಿಟ್ಲಲ್ಲ ಅಂತೇಳಿ ಸೂರ್ಯ ಅಂದಾಗ, ಹೌದು ಕಾಲ್ ಕಟ್ ಮಾಡಿದಾಳೆ ಅಂದರೆ ನಿಜವಾಗ್ಲೂ ಮತ್ತೆ ಏನೋ ತಪ್ಪು ಮಾಡೇ ಮಾಡಿರ್ತಾಳೆ ಅಂತೇಳಿ ಮನೋಜ ಅಂತಾನೆ. ಹೌದು ಇನ್ನೊಂದು ಸಲ ಕಾಲ್ ಮಾಡ್ತೀನಿ ಅಂತೇಳಿ ಎರಡನೇ ಸಲ ಕಾಲ್ ಮಾಡ್ತಾನೆ. ಆಗಲೂ ಸಹ ಕಾಲ್ ಪಿಕ್ ಮಾಡೋದಿಲ್ಲ. ಮತ್ತೆ ಕಾಲ್ ಪಿಕ್ ಮಾಡ್ತಾ ಇಲ್ಲ ಇವಳು ಅಂದಾಗ, ಬಿಡಬೇಡ ಬಿಡಬೇಡ ಮಾಡು ಸೂರ್ಯ ಅಂತೇಳಿ ಈ ಕಡೆ ಮನೋಜ ಸಾಥ್ ಕೊಟ್ಟು ಮತ್ತೆ ಮೂರನೇ ಸಲ ಕಾಲ್ ಪಿಕ್ ಮಾಡ್ತಾರೆ. ಕಾಲ್ ಪಿಕ್ ಮಾಡಿದಾಗ ಯಾಕೆ ನಾನು ಕಾಲನ್ನು ಕಟ್ ಮಾಡ್ತಾ ಇದ್ದೆ, ನೀನು ಏನಾದ್ರು ಸುಳ್ಳು ಇನ್ನೂ ಇದೆ ಅಂತ ಗೊತ್ತಾಯಿತು ನನಗೆ ಅಂತ ಅಂದಾಗ, ಸರಿ ಆಯಿತು ಆಯಿತು ರೀ, ತುಂಬ ನೀವೀಗ ಕುಡ್ದಿದ್ದೀರಾ, ನಾನು ಏನು ಹೇಳಿದ್ರು ಕೇಳೋ ಪರಿಸ್ಥಿತಿಲಿಲ್ಲ, ನೀವೀಗ ಕಾಲ್ ಕಟ್ ಮಾಡಿ ಮಲ್ಕೊಳ್ಳಿ, ಬೆಳಗ್ಗೆ ಕುಡ್ದಿದ್ದಾದ್ಮೇಲೆ ನನಗೆ ಕಾಲ್ ಮಾಡಿ, ಇನ್ನೂ ಏನೇನು ಸುಳ್ಳು ಹೇಳಿದ್ದೀನೋ ಅದನ್ನೆಲ್ಲ ನಿಮಗೆ ಬಿಡಿಸಿ ಹೇಳ್ತೀನಿ ಅಂತೇಳಿ ಈ ಕಡೆ ಮೀನಾ ಕಾಲನ್ನು ಕಟ್ ಮಾಡಿಬಿಡ್ತಾಳೆ. ಮತ್ತೆ ಕಾಲ್ ಕಟ್ ಮಾಡಿದ್ಲಲ್ಲ ಅಂತೇಳಿ ನಾಲ್ಕನೇ ಸಲ ಕಾಲ್ ಮಾಡೋಕೆ ಹೋದಾಗ ಈ ಕಡೆ ರವಿ ಕೊಡೋ ಇಲ್ಲಿ ಸೂರ್ಯ, ನೀನು ಏನಕ್ಕೆ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದೆಯಾ ಅಂತೇಳಿ ಫೋನನ್ನು ಕಿತ್ಕೊಂಡು ಫೋನನ್ನು ಸ್ವಿಚ್ ಆಫ್ ಮಾಡಿಬಿಡ್ತಾನೆ. ಈ ಕಡೆ ಏನು ಇವನು ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ನಲ್ಲೋ ಅಂತಂದಾಗ ಈ ಕಡೆ ಮನೋಜನು ಸಹ ಯಾಕೋ ರವಿ ಫೋನ್ ಸ್ವಿಚ್ ಆಫ್ ಮಾಡಿದೆ ಅಂತಾರೆ. ಅದಕ್ಕೆ ಸುಮ್ಮನಿರೋ ನಿಮ್ಗೆ ಗೊತ್ತಾಗೋದಿಲ್ಲ, ಏನಕ್ಕೆ ಕಾಲ್ ಮಾಡ್ತೀರಾ ಅಂತೇಳಿ ಅಂದಾಗ ಸರಿ ಅಂತೇಳಿ ಮನೋಜ್ ಹತ್ರ ಇರೋ ಡ್ರಿಂಕ್ಸನ್ನು ಕಿತ್ಕೊಂಡು ಸೂರ್ಯ ಕುಡಿಯೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಸೂರ್ಯ ಮನೋಜಗೆ ನಿನ್ನ ಹೆಂಡ್ತಿಗೆ ನೀನು ಕಾಲ್ ಮಾಡು ಅಂತಾರೆ. ಯಾಕೋ ನನ್ನ ಹೆಂಡ್ತಿಗೆ ನಾ ಕಾಲ್ ಮಾಡ್ಬೇಕಂತ ಮನೋಜ ಅಂದಾಗ, ಹೌದು ನಿನ್ನ ಹೆಂಡ್ತಿನೂ ತುಂಬ ಸುಳ್ಳು ಹೇಳಿದಾಳಲ್ಲ, ಇನ್ನು ಏನೇನು ಸುಳ್ಳು ಮುಚ್ಚಿಟ್ಟಿದ್ಯಾ ನನ್ನ ಹತ್ರ ಅಂತೇಳಿ ಕಾಲ್ ಮಾಡು ಅಂತೇಳಿ ಅಂತಾನೆ. ಅದಕ್ಕೆ ರವಿನೂ ಸಹ ಹೌದು ಹೌದು ಮನೋಜ ನೀನು ಕಾಲ್ ಮಾಡು, ರೋಹಿಣಿ ಅತ್ತಿಗೆನ ಕೇಳು ಅಂತೇಳಿ ಈ ಕಡೆ ರವಿ ಅಂತಾನೆ. ಇಲ್ಲಪ್ಪ ನಾನು ಮಾಡೋದಿಲ್ಲ ಅಂತಂದಾಗ, ಯಾಕೋ ನಿನಗೊಂದು ನ್ಯಾಯ ನನಗೊಂದು ನ್ಯಾಯನಾ, ನಾನು ಕಾಲ್ ಮಾಡಿ ನನ್ನ ಹೆಂಡ್ತಿನ ಕೇಳಿಲ್ವ, ಹಂಗೆ ನೀನು ಕಾಲ್ ಮಾಡಿ ನಿನ್ನ ಹೆಂಡ್ತಿನ ಕೇಳು ಅಂತೇಳಿ ಅಂದಾಗ, ಇಲ್ಲಪ್ಪ ಅದೆಲ್ಲ ಆಗೋದಿಲ್ಲ ಅಂತೇಳಿ ಅಲ್ಲಿಂದ ತಪ್ಸ್ಕೊಂಡು ಮನೋಜ ಹೋಗ್ಬಿಡ್ತಾನೆ. ಅದಾದಮೇಲೆ ನೋಡೋ ತಪ್ಸ್ಕೊಂಡು ಹೋಗ್ಬಿಟ್ನು ಅವನು ಇದಕ್ಕೆ ಬಂದಾಗ ಅಂತೇಳಿ ಈ ಕಡೆ ರವಿ ಸೂರ್ಯ ಮಾತಾಡಿಕೊಂಡು ಇವರಿಬ್ಬರು ಮಿಕ್ಕಿರೋ ಡ್ರಿಂಕ್ಸ್ನ ಕುಡ್ಕೊಂಡು ಇವರಿಬ್ಬರೇ ಇರ್ತಾರೆ. ಮನೋಜ ಅಲ್ಲಿಂದ ಹೊರಟೋಗ್ತಾನೆ. ಇವರಿಬ್ಬರು ಸಹ ಡ್ರಿಂಕ್ಸನ್ನು ಮಾಡಿಕೊಂಡು ಮಲ್ಕೊಂಡ್ಬಿಡ್ತಾರೆ. ಬೆಳಿಗ್ಗೆ ಎದ್ದು ಸೂರ್ಯ ಮೀನಾ ಮೀನಾ ಅಂತ ಕರಿತಾ ಇರ್ತಾರೆ. ಅದೇ ಟೈಮಿಗೆ ರಂಗನಾಥ್ ಬರ್ತಾನೆ. ಏನಪ್ಪ ಯಾರನ್ನ ಕರಿತಾ ಇದ್ದೀನಿ ಅಂದಾಗ ಮೀನಾನ ಕರಿತಾ ಇದ್ದೀನಿ ಅಂತಾರೆ. ಏನಪ್ಪ ಮರ್ತೋಗ್ಬಿಟ್ಟಿದ್ಯಾ, ನೀನೇ ಮನೆ ಬಿಟ್ಟು ಆಚೆ ಹೋಗು ಅಂತೇಳಿ ಕಳಿಸ್ಬಿಟ್ಟು ಮೀನಾನೇ ಮತ್ತೆ ಮೀನಾ ಮೀನಾ ಅಂತೇಳಿ ಕರಿತಾ ಇದ್ದೀಯ ಅಂದಾಗ, ಗೊತ್ತಪ್ಪ ಯಾವುದು ಮರ್ತಿಲ್ಲ, ಮನೆ ಬಿಟ್ಟು ಆಚೆಗೆ ಕಳಿಸಿರೋದು ಗೊತ್ತು, ಅವಳು ಮಾಡಿರೋ ನೋವು ಗೊತ್ತು ನನಗೆ, ಅವಳು ಮಾಡಿರೋ ಸರಿನಪ್ಪ ಹೇಳಪ್ಪ ಅಂತೇಳಿ ಅಂತಾನೆ. ಅದಕ್ಕೆ ರಂಗನಾಥ್ ಹೌದಪ್ಪ ತಪ್ಪು ಮಾಡದಿರೋರು ಈ ಥರ ಕೇಳಬೇಕು, ತಪ್ಪು ಮಾಡಿರೋರು ಈ ಥರ ಕೇಳಬಾರ್ದಪ್ಪ ಅಂತೇಳಿ ಈ ಕಡೆ ರಂಗನಾಥ್ ಸಹ ಅಂತಾನೆ. ಅದೇ ಟೈಮ್ಗೆ ಈ ಕಡೆ ಮನೋಜ ಮತ್ತು ರವಿನೂ ಸಹ ಬರ್ತಾರೆ. ಏನೋ ಸೂರ್ಯ ಕುಡ್ದಿದ್ದೆಲ್ಲ ಇಳ್ದೋಯ್ತಾ, ಇವಾಗ ಅತ್ತಿಗೆ ನೆನಪಾಗ್ತಾ ಇದ್ದಾರಾ ಅಂತ ಹೇಳಿ ಈ ಕಡೆ ಸೂರ್ಯ ಮತ್ತು ಮನೋಜ್ ಕೇಳ್ತಾರೆ.
ಅದೇ ಟೈಮ್ಗೆ ಈ ಕಡೆ ಶಾಂತಿ ಬರ್ತಾಳೆ. ಇದೇನು ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಇಷ್ಟೊತ್ತಿಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ ಅಂತೇಳಿ ಶಾಂತಿ ಕೂತ್ಕೊಂಡು ಮೀನಾ ಕಾಫಿ ಎತ್ಕೊಬಾ ಅಂತೇಳಿ ಕರೀತಾರೆ. ಕೇಳಿಸ್ತಾ ಇಲ್ಲೇನೆ ನಿನಗೆ, ಎಷ್ಟೊತ್ತಿಂದ ಕರಿತಾ ಇದ್ದೀನಿ, ಏನು ಸೌಂಡ್ ಇಲ್ದಿರ ಇದೆಯಾ ಅಂತೇಳಿ ಕರೀತಾರೆ. ಅದೇ ಟೈಮ್ಗೆ ಇಲ್ಲಿ ಎಲ್ಲರೂ ಅಕ್ಕಪಕ್ಕದಲ್ಲಿರೋರೆಲ್ಲನೂ ಶಾಂತಿ ಮುಖ ನೋಡ್ತಾರೆ. ಇದೇನಿದು ನೀವೆಲ್ಲ ನನ್ನ ಮುಖ ನೋಡ್ತಾ ಇದ್ದೀರಾ ಅಂದಾಗ, ಅವನೇನೋ ಕುಡಿದಿದ್ದಾನೆ, ಅವನ ಜ್ಞಾನ ಇಲ್ಲ, ನೀನು ಕುಡ್ದಿದ್ಯಾನೆ, ನಿನಗೂ ಜ್ಞಾನ ಇಲ್ವಾ, ಯಾಕೆ ಮೀನಾ ಮನೆ ಬಿಟ್ಟು ಹೋಗಿರೋದು ಗೊತ್ತಿಲ್ವಾ ನಿನಗೆ ಅಂದಾಗ, ಓ ಕರೆಕ್ಟ್ ಅಲ್ವಾ, ಮನೆ ಬಿಟ್ಟು ಹೋಗಿದ್ದಾಳಲ್ವಾ ಅಂತೇಳಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ರವಿ, ಅಮ್ಮ ನಿನಗೆ ಕಾಫಿ ಬೇಕಾದ್ರೆ ಮಾತ್ರ ನಾ ಅತ್ತಿಗೆ ನೆನಪಾಗೋದು ಅಂತೇಳಿ ಅಂದಾಗ, ನನಗೇನು ಕಾಫಿ ಮಾಡ್ಕೊಳಕ್ಕೆ ಬರೋದಿಲ್ವಾ, ನನಗೂ ಕಾಫಿ ಮಾಡ್ಕೊಳಕ್ಕೆ ಬರುತ್ತೆ ಅಂತೇಳಿ ಈ ಕಡೆ ಏ ರೋಹಿಣಿ ಹೋಗಿ ಕಾಫಿ ಮಾಡ್ಕೊಬಾ ಅಂತೇಳಿ ಅಂತಾರೆ. ನಾನಾ ಅತ್ತೆ ಅಂದಾಗ, ಹೌದು ನೀನಲ್ದ್ರೆ ಇನ್ಯಾರಿದ್ದಾರೆ, ಹೋಗು ಕಾಫಿ ಮಾಡ್ಕೊಬಾ ಅಂತೇಳಿ ಅಂದಾಗ ಈ ಕಡೆ ಮನೋಜ ನನಗೊಂದು ಕಾಫಿ ಅಂತಾನೆ. ಅದಕ್ಕೆ ಈ ಕಡೆ ಶಾಂತಿ ಸರಿ ಎಲ್ರಿಗೂ ಕಾಫಿ ಮಾಡ್ಕೊಂಬಾ ಹೋಗು ಅಂತೇಳಿ ಈ ಕಡೆ ರೋಹಿಣಿನ ಕಳಿಸ್ತಾರೆ. ರೋಹಿಣಿ ಹೋಗಿದ್ದಾದ್ಮೇಲೆ ಈ ಕಡೆ ರಂಗನಾಥ್ ಏನ್ರಿ ಇದೆ ನ್ಯೂಸ್ ಪೇಪರಲ್ಲಿ ಅಂತ ಅಂದಾಗ, ನ್ಯೂಸ್ ಪೇಪರಲ್ಲಿ ಬಂದು ಕುಡ್ದಿರೋರಿಗೆ ಒಳ್ಳೆ ಆಯಸ್ಸಿದೆ ಅಂತೇಳಿ ಬಂದಿದೆ ಅಂತೇಳಿ ಅಂತಾರೆ. ಅದಕ್ಕೆ ಹೌದಾ ಅಂತೇಳಿ ಅಂದಾಗ, ಹೌದು ನೀನೇ ಈ ಥರ ಆಡ್ತಾ ಇದೆಯಾ, ಕುಡಿದಿರನೇ ಈ ಥರ ಇದೆಯಾ ನೀನು ಅಂತೇಳಿ ಈ ಕಡೆ ಶಾಂತಿನ ರೇಗಿಸ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ನಾಳೆ ಎಪಿಸೋಡಲ್ಲಿ ಮೀನಾ ಯಾವ ರೀತಿ ರಂಗನಾಥನ ಮತ್ತು ಸೂರ್ಯನ ಕನ್ವಿನ್ಸ್ ಮಾಡ್ತಾಳೆ ಮನೆಗೆ ಬಂದು ಅಂತ ಹೇಳಿ ನಾಳೆ ಎಪಿಸೋಡಲ್ಲಿ ಅಪ್ಡೇಟ್ ಮಾಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.